ನನ್ನ ಹೆಸರು ಪ್ರಹ್ಲಾದ್ ರೆಡ್ಡಿ ಅಂತಾರೆ. ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲಾ, ಸಿದ್ದಮ್ಮನಹಳ್ಳಿ ಗ್ರಾಮ. ನಾವು chilli ಹಾಕಕ್ಕೆ ಮೂವತ್ತು ವರ್ಷ ಆಯ್ತು ರೀ. ನಾವು ಈ ವರ್ಷ Nuziveedu seed double six double nine ಅಂತ ಥರ ವೆರೈಟಿ hybrid ಥರ ಹಾಕಿದ್ದೀವಿ ರೀ. ಆ ಕಾಯಿನೂ ಚೆನ್ನಾಗಿದೆ, ಕಾಯಿ ಆದಂಗೆಲ್ಲ ಮೇಲೆ ಚಿಗುರು ಚೆನ್ನಾಗಿದೆ. ಆದರೂ ಡ್ರಾಪ್ ವೈಟ್ ಡ್ರಾಪು ಆಗಲ್ಲ, ಕಾಯಿನೂ ಸಣ್ಣದು ಚಿಗುರು ಕಾಯಿನೂ ಚೆನ್ನಾಗಿ ಆಗ್ತಾ ಇದೆ ಸರ್. ಇದು ಕಾಯಿ ಆದಂಗೆಲ್ಲ ಕೆಳಗಡೆ ಹಣ್ಣು ಹಾಕ್ಯಂತ ಕಲರ್ ಹಾಕ್ಯಂತ ಬರುತ್ತೆ, ಮಚ್ಚೆನೂ ಇಲ್ಲ. ಹಸೆಕಾಯಿ ಕೂಡ ಭಾಳ ಚೆನ್ನಾಗಿದೆ ರೀ. ಮೇಲೆ ಚಿಗುರು ಕೂಡ ಸಣ್ಣ ಸಣ್ಣ ಚಿಗುರು ಕೂಡ ಭಾಳ ಚೆನ್ನಾಗಿದೆ. ಮಚ್ಚೆನೂ ಎಲ್ಲಿ ಕಾಣ್ತಾ ಇಲ್ಲ ಎಲ್ಲಿ ಇದು ಈ ಸೀಡ್ನಲ್ಲಿ. ಬೇರೆ hybrid ಸೀಡ್ನಲ್ಲಿ ಇದ್ದಾವೆ ಮಚ್ಚೆಗಳು ಕಾಣ್ತವೆ, ಈ ಸೀಡ್ನಲ್ಲಂತೂ ಎಲ್ಲಿ ಕಾಣ್ತಾ ಇಲ್ಲ. ಇದು ಸರ್ ಒಂದು ಎಕರೆಗೆ ಇಪ್ಪತ್ನಾಲ್ಕು ಕ್ವಿಂಟಲಿಂದ ಇಪ್ಪತ್ತೈದು ಕ್ವಿಂಟಲ್ವರೆಗೆ ಡ್ರೈ ಕಾಯಿ ಆಗುತ್ತೆ ಸರ್. ಇನ್ನು ಮೇಲೆ ಹಸೆ ಕಾಯಿನೂ ಬರುತ್ತೆ. ಇದು ಏನು ಕಾಯಿ ಇದೆ ಅಲ್ಲ ಸರ್, ಹಣ್ಣುಕಾಯಿ, ಇದು ಲಾಸ್ಟ್ವರೆಗೂ ಬೀಜ ಇದೆ ಸರ್. ಅದು ಬೇರೆ hybrid ಬೀಜ ಅರ್ಧಕ್ಕೆ ಬೀಜ ಇದ್ದು ಅರ್ಧಲಿಂದ ಡ್ರೈ ಆದಮೇಲೆ ಕಟ್ಟಾಗುತ್ತೆ ಸರ್. ಅದು ಇದು ಕಟ್ಟಾಗೋದು ಇಲ್ಲ ಸರ್, ಅಷ್ಟು ದಪ್ಪ ಇದೆ ಕಾಯಿನೂ, ಬೀಜನೂ ಲಾಸ್ಟ್ವರೆಗೂ ಇದೆ. ಇದು ನೋಡ್ರಿ ಹಣ್ಣುಗಾಯಿ, ಹಣ್ಣುಗಾಯಿ ಆದಮೇಲೆ ಕೂಡ ಯಾವ ಟೈಪ್ ಇದೆ ಇದು, ಬೀಜನೂ ಸ್ಟ್ಯಾಮಿನ ಡ ಗಟ್ಟಿ ಇದೆ ಸರ್. ಇದು ಡಬಲ್ ಸಿಕ್ಸ್ ಡಬಲ್ ನೈನ್ ಅಂತ ಬರೋ ನೆಕ್ಸ್ಟ್ ಸೀಸನಿಗೆ ರೈತರು ಧಾರಾಳವಾಗಿ ಹಾಕ್ಬೇಕಾಗಿ ಅಂತ ನಾವು ಹೇಳ್ತೀವಿ ರೀ. ಈ ಬೀಜ ಕೊಟ್ಟಂಥ Nuziveedu ಕಂಪ್ನಿಗೆ ಧನ್ಯವಾದಗಳು ಸರ್.